ನೋಡಿ, ಲಕ್ಷ್ಮಣ್ ಅವ್ರ ಪೇಮೆಂಟ್ ಗಿರಾಕಿ ಅಲ್ಲ, ಲಕ್ಷ್ಮಣ್ ಅವರು ಬಕೆಟ್ ಗಿರಾಕಿ. ಲಕ್ಷ್ಮಣ್ ಅವರು ಯಾವುದೇ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಈ ತರ ಕೆಲಸಗಳನ್ನ ಮಾಡಿ ಪ್ರಚಾರ ತಗೊಂಡು ಬಕೆಟ್ ಹಿಡ್ಕೊಂಡು ಆ ಟಿಕೆಟ್ ಅನ್ನ ಗಿಡ್ಸುವಂತ ಕೆಲಸ ಮಾಡ್ತಾರೆ. ಆಮೇಲೆ ಸೋತು ಮನೆಗೆ ಹೋಗ್ತಾರೆ. ಮುಂದಿನ ಚುನಾವಣೆ ಯಾವ್ದು ಬರ್ತದೆ ಅದಕ್ಕೆ ಟಿಕೆಟ್ ತಗೊಳಕ್ ಮಾಡ್ತಾರೆ. ಆದ್ರೆ ಲಕ್ಷ್ಮಣ್ ಜೊತೆ ಇದಾರಲ್ಲ ಅವರು ಪೇಮೆಂಟ್ ಗಿರಾಕಿಗಳು. ಯಾಕೆ ಅಂತಂದ್ರೆ ಅವ್ರು ಏನೇ ಮಾಡುವಂಥ ಸಂದರ್ಭದಲ್ಲಿ ಬೆಳಗ್ಗೆ ಕರ್ಕೊಬರ್ತಾರೆ, ಅವ್ರಿಗೆ ಅದು ಎಷ್ಟು ಕೊಡ್ತಾರೆ ಗೊತ್ತಿಲ್ಲ. ಅವ್ರನ್ನ ಕರ್ಕೊಬಂದು ಅವ್ನಿಗೆ ಎಲ್ಲ ರೆಡಿ ಮಾಡಿಸಿ ಮೇಕಪ್ ಮಾಡಿಸಿ ಅವನಿಗೆ ಜಾತ್ರೆಯಿಂದ ಕನ್ನಡಕ ತಗೊಬಂದು ಹಾಕ್ಸಿ ನಮ್ಮ BJP ವಿರುದ್ಧ ಮಾತಾಡಿಸಿ ಸಂಜೆ ಆಯ್ತದಂಗೆ ಅವನ್ನ ದುಬೈ ಕಳಿಸ್ತಾರೋ ಇಲ್ಲ ಪಾಕಿಸ್ತಾನಕ್ಕೆ ಕಳಿಸ್ತಾರೋ ಎಲ್ಲಿ ಕಳಿಸ್ತಾರೆ ಅಂತ ಗೊತ್ತಿಲ್ಲ. ನಾಳೆಯಿಂದ ಅವ್ನು ಕಾಣೋದಿಲ್ಲ. ಇನ್ನೊಬ್ಬ ಯಾರೋ ಪಿಕ್ ಪಾಕೆಟ್ ಗಿರಾಕಿನ ಕರ್ಕೊಂಬತ್ತಾರೆ, ಅವನು ಹೇಳಿಕೆ ಎಲ್ಲ ಕೊಟ್ಟ ಮೇಲೆ ಅವನ ಬೇಲ್ ಕೊಟ್ಟು ಕರ್ಕೊಂಬತ್ತಾರೆ ಅನ್ಸುತ್ತೆ. ಎಲ್ಲ ಆದಮೇಲೆ ತಿರ್ಗಾ ಅವನ್ನ ಜೈಲ್ಗಟ್ಟುವಂಥ ಕೆಲಸ ಮಾಡ್ತಾಯಿದ್ರು ಏನು ಅಂತ ಗೊತ್ತಿಲ್ಲ. ಅವನು ಮಾರನೇ ದಿನದಿಂದ ಕಾಣಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಮ್ಮ BJP ವಿರುದ್ಧ ಅಂದ್ರೆ ನಮ್ಮ ವಿರುದ್ಧನೂ ಕೂಡ ಮಾತಾಡ್ದಂಥವ್ರು ಇವತ್ತವರೆಗೂ ಪತ್ತೆ ಇಲ್ಲ. ನಮ್ಮ ಮೇಲೆ FIR ಮಾಡಿ ಅಂತ ಏನು ಹೋರಾಟ ನಡೆಸಿದ್ರು, ನಿಮ್ಮ ವೈಯಕ್ತಿಕ ವಿಚಾರವಾಗಿ ಮಾತಾಡಿದ್ದೀನಿ ಅಂತ ಏನೇನೋ ಹೇಳಿ ಕೊಲೆ ಬೆದರಿಕೆ ಅದು ಇದು ಅಂತೆಲ್ಲ ಮಸಾಲೆ ಸೇರಿಸಿ ಮಾಡಿದ್ರಿ. ನಾವು ಯಾವ ಮಸಾಲೆನೂ ಸೇರಿಸ್ತಾ ಇಲ್ಲ ಸ್ವಾಮಿ. ನಾವು ಹೇಳ್ತಾ ಇರೋದು ಏನು, ನಿನ್ನೆ ನೀವು ಸರ್ಕಾರಿ ಆಸ್ತಿಗಳ ಮೇಲೆ ನಿಮ್ಮ ಅಪ್ಪನ ಮನೆ ಆಸ್ತಿ ರೀತಿ ನಡ್ಕೊಂಡಿದ್ದೀರಿ, ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ನಾವು ಪ್ರಾಮಾಣಿಕವಾಗಿ ಕೊಟ್ಟಿರ್ತಕ್ಕಂಥ ದೂರಿದು. ಅದ್ರ ಮೇಲೆ FIR ಆಗೇ ಆಗುತ್ತೆ, ಕಾನೂನು ಹೋರಾಟ ಮಾಡೇ ಮಾಡ್ತೀವಿ, ಅದಕ್ಕೆ ನಿಮಗೆ ಶಿಕ್ಷೆ ಆಗೇ ಆಗುತ್ತೆ.